ಕಲಾವಿದ್ರ ಬಗ್ಗೆ ಯಾರ ಬಗ್ಗೆ ಮಾತಾಡಲಿ ಬೇಜಾರು ಅನ್ಕೋಬೇಡಿ. ಅದಕ್ಕೆ ಇನ್ನೊಂದು ವೇದಿಕೆನ ಸಪ್ರೇಟ್ ವೇದಿಕೆ ಮಾಡ್ತಾ ಇದ್ದೀನಿ. ಆಲ್ ನಮ್ಮ
Thank you Prem ಸರ್ಗೆ, ಸುಪ್ರೀತ್ ಸರ್ಗೆ.
ಆಮೇಲೆ ಇನ್ನೊಂದು ಒಂದು ಹೇಳ್ಕೊಂಡು ಹೋಗ್ತೀನಿ bus. Next month till end ಇನ್ನೂ ಶೂಟ್ ಇದೆ. ನೆಕ್ಸ್ಟ್ ಮಂತ್ ಎಂಡ್ವರೆಗೂ ಶೂಟ್ ಇರೋದ್ರಿಂದ ಗೊತ್ತಿಲ್ಲ ಇನ್ನು ಯಾರು ಬರ್ತಾರೆ ಅಂತ. ಬಟ್ ಬರೋ ಸಂದರ್ಭ ಇರ್ಬೋದು, ಇಲ್ಲದೆ ಇರ್ಬೋದು, ಹೇಳ್ತೀನಿ ಬಸ್ ಒಂದೊಂದೊಂದು. ಅಮ್ಮ ಅಮ್ಮ ಹೇಳಿ, ಏ ನೀವು ಹಿಂಗೆಲ್ಲ ನೀವು ಏ ತಮರಾಗ ದೊಣೆಯಲ್ಲಿ ಅಮ್ಮಂಗೆ. ಹಾಂ ಅಮ್ಮ ಇಲ್ಲಮ್ಮ ಹೇಳ್ತೀನಿ, ನೀವು ಸುಮ್ಮನಿರಿ ನೀವು. ಅಯ್ಯೋ ನಿಮ್ಮ ದಮಯ ನಿಮ್ಮ ದಮಯ ಅಂತೀನಿ ಸುಮ್ಮನಿರಿ. ಹಾಂ ಮಗ ಫಸ್ಟೇ ಅಲ್ಲಿ ಮೇಡಮ್ ಮೊದಲೇ ಎತ್ತು ರೊಚ್ಕೆದ್ದು ಏ ಪಿಕ್ಚರ್ ರಿಲೀಸ್ ಮಾಡ್ರ ಅಂತ ಬೈದವ್ರೆ. ಆಮೇಲೆ ಸಿನಿಮಾ ನಾವು ತಗೊಂಡೋಗಿ ಮಾರ್ಟಿನ್ ಮುಂದೆ ಹಾಕು, ಕೆಡಿ ಮುಂದೆ ಹಾಕು ಅಂತ ಹೇಳೋಕ್ಕಾಗಲ್ಲ. ಸೊ ನಾನು ಹೇಳೋದು ಅಲ್ಲಲ್ಲ ಮೇಡಮ್, ಏನಕ್ಕೆ ಅಂದರೆ ಬೇರೆ ಲ್ಯಾಂಗ್ವೇಜ್ ಆಪೋಸಿಟ್ ಸಿನಿಮಾ ಮಾಡ್ತಾ ಇರೋದು ನಾವು. ನಮ್ಮ ಕನ್ನಡ ಸಿನಿಮಾ ನಮ್ಮತನ, ನಮ್ಮ ಮಣ್ಣು, ನಾವಿಲ್ಲ ಅನ್ನೋ ತಿಂದೀವಿ, ನಮ್ಮ ತಾಯಿ ಕನ್ನಡ. ಸೊ ಅದ್ರ ಆಪೋಸಿಟ್ ಸಿನಿಮಾ ಮಾಡೋಣ ಬನ್ನಿ ಮೇಡಮ್. ಬೇರೆದಕ್ಕೆ ಯಾಕೆ ಯಾರಾದರೂ ಬಂದರೆ ಮೇಡಮ್, ಈಗ ಉದಾಹರಣೆ ಹೆಂಗೆ ಅಂದರೆ ಮೇಡಮ್, ಯಾವುದೋ ತೆಲುಗು ಸಿನಿಮಾ ತಗೊಂಡ್ರೆ ಇಲ್ಲಿ 50 ಕೋಟಿ 60 ಕೋಟಿಗೆ ತಗೊಂತಾರೆ ಮೇಡಮ್. ನಿಮ್ಗೆ ಗೊತ್ತೇ ಇದೆ, ನಿಮ್ಗೆ ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ. ಏನು ಮೇಡಮ್ 50 ಕೋಟಿ. ಬಟ್ ನಾವು ಕಾಂಪೀಟ್ ಮಾಡಬೇಕು ಅಂದಾಗ ಅವನು ಒಂದೂವರೆ ವರ್ಷ 2 ವರ್ಷದಿಂದ ಮಾಡ್ತಾನೆ ಮೇಡಮ್, ಅವನು ಕಾಂಪೀಟ್ ಮಾಡಲೇಬೇಕು. ಯಾಕಂದರೆ ಇಲ್ಲಾಂದರೆ ಮೇಡಮ್ ನಮ್ಮ ಸಿನಿಮಾಗಳು ನೋಡೋ ಆಡಿಯನ್ಸ್ ಏನಾಗ್ತಾರೆ, ಮಗ ಇವನೇನೋ ಸರಿಯಾಗಿ ತೆಗ್ದಿಲ್ಲ, ಕ್ವಾಲಿಟಿ ಇಲ್ಲ, ಕಂಟೆಂಟ್ ಇಲ್ಲ ಹಂಗೆ ತಿರ್ಕೊಂತಾರೆ ಮೇಡಮ್. ಆ ಕ್ವಾಲಿಟಿ ಕೊಟ್ಟಿಲ್ಲ ಅಂತಂದರೆ ಅದಕ್ಕೆ ಇಷ್ಟೆಲ್ಲ ಹೊಡೆದಾಡ್ತೀವಿ. ಬಟ್ ಈ ಮಾತಾಡೋರು ಗೀತಾಡೋರು ಮಾತಾಡ್ತಾ ಇರ್ತಾರೆ, ಮುಚ್ಕೊಂಡು ಹೋದ್ರು, ಕಿತ್ಕೊಂಡು ಹೋದ್ರು, ಕಟ್ಕೊಂಡು ಹೋದ್ರು, ಕರ್ಕೊಂಡು ಹೋದ್ರು ಅನ್ನೋ ಸುಮ್ಮನೆ ಮಾತಾಡ್ತಾ ಇರ್ತಾರೆ ಮೇಡಮ್. ಅದಕ್ಕೆ ಯಾಕೆ ಹೆದರ್ಕೋಬೇಕು? ಜನ ಇಂಪಾರ್ಟೆಂಟ್ ಮೇಡಮ್. ಅವರು ನಿಂತರೆ. Thank you madam, love you madam, thank you madam. Okay, ಜನ ಇದ್ದರೆ
ನಾನೂ
ಹಿಂಗೇನೆ ಇವನು ಶೂಟಿಂಗಲ್ಲಿ ಹಿಂಗೇನೆ ಇಲ್ಲ ಮಗನೇ ಹಿಂಗೆ ಡೈಲಾಗ್ಗಳು, ಹಾಂ ಹಾಂ ಆಮೇಲೆ ಹಾಂ ಓಹೋ ಅಂತಾನೆ, ಹಿಂಗೆ ರೇಗ್ಸೋದು ನನಗೆ ಅವನು. ಎಸ್ ಮೇಡಮ್, ಏನಾರು ಇದ್ರೆ ಯಾರಿಗಾದ್ರೂ 6 ಜನದಲ್ಲಿ
ಇನ್ನೇನಿರುತ್ತಣ್ಣ?
ಆಮೇಲೆ ನಮ್ಮ ಮೇಡಮ್ ರೊಚ್ಕೆದ್ಬಿಟ್ಟು ಮಚ್ಚೆತ್ತಾರೆ ಧ್ರುವಂದು. Thank you so much. And 16th dialogue ಬೇಡ ಮಗ, ನೆಕ್ಸ್ಟ್ ಬರ್ತದೆ. ಹಾಂ
ಹಲೋ ಚೆಕ್.
ಅಮ್ಮ ಅಮ್ಮ ಸಾರಿ, ಮೈಕ್ ಕೊಡು ಮೇಡಮ್ಗೆ, Mic ಕೊಡು ಮೇಡಮ್.
Madam mic.
ಅಮ್ಮ
ಇನ್ನೂ ಪ್ರೆಸ್ ಮೀಟ್ಸ್ಗಳಿದೆಯಲ್ಲ, ಇನ್ನೂ ಭೇಟಿ ಆಗೋದು ತುಂಬಾ ಇದೆ.
ಹ್ಞೂ ಮೇಡಮ್, ಬಟ್ ಬೈಕಿ ಬೇಡ ನೀವು.
ಇಲ್ಲ, ನೋ ಬೈಯಿಂಗ್.
ಹಾಂ, ತುಂಬ ಪ್ರೀತಿಯಿಂದ ಮಾಡಿ, ನಾನು ಲವ್ you ಹೇಳಿದ್ದೀನಿ, ಪ್ರೀತಿಯಿಂದ ಮಾತಾಡ್ಸಿ ಪ್ಲೀಸ್.
ಅದಕ್ಕೆ ನೀವು ಫೋನ್ ಎತ್ತಬೇಕು.
ಏ ಮೇಡಮ್ ನೋಡಿ ನೋಡಿ ನೋಡಿ, <laughs> ಯಾ ಇಲ್ಲಿ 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 ನೋಡಿ ಮೇಡಮ್.
ಮೇಡಮ್ ಫೋನ್ ಎತ್ತಿಲ್ಲ ಅಂತ ಇಷ್ಟೊತ್ತವರೆಗೂ.
ಧ್ರುವ ಸರ್ಜಾ ಡೆಫಿನೆಟ್ ಆಗಿ.
Prem Bhai,
So you know why I am upset ಅಂತ.
Madam, speed ಡೈಲಲ್ಲಿ ಹಾಕೊಂಡ್ಬಿಡ್ತೀನಿ. ಓಕೆ.
ಪ್ರೇಮ್ ಭಾಯ್, ಏನಾಗ್ತಾ ಇದೆ ಅಂದರೆ,
ಏನೋ ನಿಮ್ಮ ಮನೆ ಮಕ್ಕಳು ಅಂತ ಒಟ್ಟಿಗೆ ಹಾಕಬಿಡಿ ಮೇಡಮ್.
ದಿನ ಬೆಳಗ್ಗೆ ನಾವು ಇಂಡಸ್ಟ್ರಿ ಬಗ್ಗೆ ಬರೆಯೋಕ್ಕೆ ನಾವು ಫೋನ್ ಮಾಡ್ತೀವಿ.
ಇಲ್ಲ ಮೇಡಮ್, ಏನು ಗೊತ್ತಾ ಮೇಡಮ್, ಏನು ಗೊತ್ತಾ, ಕುಂತ್ಕೊಳ್ಳಿ ನೀವು, ಕುಂತ್ಕೊಳ್ಳಿ ನೀವು, ಕಾಫಿ ಕುಡಿಯುವ ಕುತ್ಕೊಳ್ಳಿ ನೀವು, ಕುಂತ್ಕೊಳ್ಳಿ ನೀವು, ಏ ಇಲ್ಲ ಕುತ್ಕೊಳ್ಳಿ, ಜ್ಯೂಸ್ ಕುಡಿಯುವ ಕುತ್ಕೊಳ್ಳಿ.
ಅದಕ್ಕೋಸ್ಕರ ಓಕೆ, ಇವ್ರು ಯಾರೋ no, we are all taken for granted ಅಂತ. ಕುಡ್ದಿಲ್ಲ ಕಾಫಿನ.
ಪ್ರೇಮ್, ಈಗ ಆಕ್ಟಿವ್ ಆಗಿರೋ ಪ್ರೊಡ್ಯೂಸರ್ಗಳು ಎಲ್ಲೂ ಮಾತಾಡ್ತಾ ಇಲ್ಲ ಚೇಂಬರಲ್ಲಿ. ಈಗ ಗೊತ್ತು ನಿಮಗೆಲ್ಲ ಏನು ಅಂತ. ಅದಕ್ಕೆ ಈ ಥರ ಸಮಸ್ಯೆಗಳಾಗ್ತಾ ಇರೋದು. ಬಂದ್ ಮಾಡ್ಬಿಡ್ತೀವಿ, ಇವ್ರು ಯಾರು ಬಂದ್ ಮಾಡೋಕೆ, ಯಾಕೆ ಬಂದ್ ಮಾಡಬೇಕು? ಸಮಸ್ಯೆ ಏನಿದೆ ಅದು ಒಟ್ಟ ಸರಿ ಮಾಡ್ಕೋಬೇಕಲ್ವಾ?
Correct correct correct. ಈಗ
ನೀವೆಲ್ಲ ಮಾತಾಡದೇ ಇರೋದೇ ಸಮಸ್ಯೆ ಆಗ್ತಾ ಇರೋದು.
ನೋಡಿ, ಈ ಥರ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು 200 ಕೋಟಿ, 300 ಕೋಟಿ, 500 ಕೋಟಿ ಹಾಕೋ ಪ್ರೊಡ್ಯೂಸರ್ಸ್ಗಳು ಅದನ್ನ ಬೈಬೇಕು, ನಾವಲ್ಲ. ಇವ್ರು ಬೈಬೇಕು, ಒಂಬಳೆಯವ್ರು ಬೈಬೇಕು, ರಾಕ್ಲೈನ್ ಸರ್ ಬೈಬೇಕು, ಇವ್ರು ಬೈಬೇಕು. ರವಿ ಸರ್ ಅಂತ ನೆನ್ನೆ ವೀಡಿಯೋ ನೋಡಿದೆ, ರವಿ ಸರ್ ಚೆನ್ನಾಗಿ ಬೈದಿದ್ದಾರೆ. ಮುಚ್ಬಿಡ್ರಯ್ಯ, ಓ ಮುಚ್ಕೊಂಡು ಹೋಗ್ಬಿಡ್ರಯ್ಯ, ಎಲ್ಲ ಹೋಗ್ಬಿಡ್ಲಿ, ಬೀದಿಗೆ ಹೋಗ್ಬಿಡ್ಲಿ ಅಂತ. ಸೊ ಇವ್ರು
ಸರ್, ಚೇಂಬರಲ್ಲಿ ಕೂತ್ಕೊಂಡು ನೀವೆಲ್ಲ ಮಾತಾಡಬೇಕು ಸರ್, ಅಷ್ಟೇ ನಮ್ಗೆ.
ಕೆಲಸದೇ ಮೇಡಮ್. ದಯವಿಟ್ಟು ಸಿನಿಮಾ ಮೇಡಮ್, ನೀವೇ ಬೈತೀರಾ ಇವಾಗ ಬಂದು ಸಿನಿಮಾ ರಿಲೀಸ್ ಮಾಡ್ರೋ ಬಡಿ ಮಕ್ಳ ಅಂತ, ತಿರ್ಗಾ ಹೋಗಿ ಚೇಂಬರ್ಗೆ ಹೋಗಿ ಟೈಮ್ ವೇಸ್ಟ್ ಮಾಡಿ ಅಂತೀರಾ ನಮಗೆ. ಅವ್ರು ಕರೆದಾಗ ಹೋಗೋಣ ಬಿಡಿ ಮೇಡಮ್. ಅವ್ರು ಇಲ್ಲೊಬ್ಬ ಅವನೇ ಮೇಡಮ್, ಇಲ್ಲಿ ಚೇಂಬರು ನಮ್ಮವನೊಬ್ಬ ಇಲ್ಲಿ ಚೇಂಬರ್ ಅವನು. Thank you, thank you so much ಎಲ್ಲರಿಗೂ. ಹಂಗೆ ಒಂದು ಸೆಕೆಂಡ್ ಧ್ರುವನ್ ಕೊಟ್ಟೆ.
ಈ ಸಿನಿಮಾದಲ್ಲಿ ಇನ್ನೊಂದು ವಿಶೇಷ I want to mention, ಎಲ್ರಿಗೂ ಖುಷಿ ಆಗುವಂಥದ್ದು. He being a reputed director, ಅವ್ರು ಎಷ್ಟೋ ಜನ ಹೊಸಬ್ರಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಎಸ್ಪೆಷಲಿ ನಮ್ಮ ಡೈಲಾಗ್ ರೈಟರು ಗಾಂಧಿಯವರಾಗಿರ್ಬೋದು, ಆ್ಯಂಡ್ ಆಲ್ಸೋ ಲಿರಿಕ್ಸ್ ಏನು ಬರೀತಾ ಇದ್ದಾರೆ ಮಂಜು ಅವರಾಗಿರ್ಬೋದು. ಸಾಕಷ್ಟು ಜನ ಟ್ಯಾಲೆಂಟ್ಸ್ನ ನೀವು KDಯಲ್ಲಿ ನೋಡ್ಬೋದು. Thanks to Premanna and Venkat sir. ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all. Jaya Anjaneya.
Madam, ನಮ್ಮ ಮೈದನ್ ಜೊತೆ ಒಂದು ಶಾಟಲ್ಲಿ ಬರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಬಟ್ ಅವ್ನು ಬೇಡ ಅಂತ ಅವನೇ. Thank you madam, love you madam. 100% ಬರ್ತೀನಿ ಮೇಡಮ್. ಹಂಗಾರೆ ಪ್ರಭುದೇವ್ ಜೊತೆ ಬರ್ತೀನಿ ಮೇಡಮ್, ಇವನ್ ಜೊತೆ ಮಾತ್ರ ಬರಲ್ಲ. Thank you,
Thank you.
thank you madam.